ಬೀದರ್ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಶ್ರೀಮತಿ ಶ್ರೀಮತಿ ಸಿಂಧು ತೆಗ್ಗನೂರ್ ಅವರು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಮನಬಂದಂಗೆ ವರ್ತಿಸುತ್ತಿರುವ ಬಗ್ಗೆ ಒಂದು ಈ ಒಂದು ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಹೇಗೆಂದರೆ, ಅಲ್ಲಿ ನಾವು ನೋಡಿದಾಗ ಕೆಲವು ನಾವು ನೋಡಿದ ಹಾಗೂ ಕೂಡ ಅನೇಕ ಸಲ ಕಚೇರಿಗೆ ಹೋದಾಗ ಸರಿಯಾದ ಸಮಯಕ್ಕೆ ಅವರು ಒಟ್ಟೆ ಕಚೇರಿಯಲ್ಲಿ ಹಾಜರೇ ಇರುವುದಿಲ್ಲ. ಶುಕ್ರವಾರ ಒಂದು ಸಾಯಂಕಾಲ ಹೋದರೂ ಕೂಡ ಅವರು ಬೆಂಗಳೂರು ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿಗೆ ಹೋಗಿದ್ದಾರೆ ಅಂತ ನಾನು ಖುದ್ದಾಗಿ ನಾನೇ ಸುಮಾರು ಒಂದು ಎರಡು ಮೂರು ಸಲ ಹೋಗಿದ್ದೆ. ಅದರ ಕಚೇರಿಯಲ್ಲಿ ಅವರು ಯಾವಾಗಲೂ ಲಭ್ಯನೇ ಇರೋ ಸಾರ್ವ ಸಾರ್ವಜನಿಕರು ಕೂಡ ಅನೇಕರು ಬಂದು ಹೇಳ್ತಾರೆ, ಅವರು ಹೊಟ್ಟೆ ನಮ್ಮ ಕೈಗೆ ಸಿಗೋದಿಲ್ಲ, ಏನಾರು ಕೆಲಸ ಇದ್ದರೆ ಹೆಂಗೆ ಅಂತ ಹೇಳ್ತಾರೆ. ಹಾಗಾಗಿ ಅವರು ಒಂದು ಸರ್ವಾಧಿಕಾರ ಸರ್ವಾಧಿಕಾರಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಅಂದರೂ ಕೂಡ ತಪ್ಪಾಗಲಾರದು. ಹೇಗೆಂದರೆ, ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಸಹಾಯಕ ನಿರ್ದೇಶಕರಾದ ಸತೀಶ್ ಕುಮಾರ್ ಸಂಗದ್ ಇವರು ಹೃದಯ ಚಿಕಿತ್ಸೆಗಾಗಿ ಓಪನ್ ಹಾರ್ಟ್ ಸರ್ಜರಿ ಸಲುವಾಗಿ ಲೀವ್ ಮೇಲಿದ್ದಾರೆ. ಆದರೆ ಅದೇ ಕಚೇರಿಯಲ್ಲಿ ಭಾಲ್ಕ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅವರು ತಮ್ಮ ಹಿರಿಯ ಅಧಿಕಾರಿಗಳಿಗೆ ಇನ್ಚಾರ್ಜ್ ಪ್ರಭಾರವನ್ನು ವಹಿಸಿಕೊಡಬೇಕಾಗಿತ್ತು. ಆದರೂ ಕೂಡ ಇಲ್ಲಿವರೆಗೆ ಪ್ರಭಾರ ಯಾರಿಗೂ ಕೊಡಲಾರದೆ ತಮ್ಮಲ್ಲಿಯೇ ಇಟ್ಟುಕೊಂಡಿದ್ದಾರೆ. ಆ ಪ್ರಭಾರವನ್ನು ಯಾಕೆ ಇಟ್ಕೊಂಡಿದ್ದಾರೆ ಅಂತ ಅವರು ಸ್ಪಷ್ಟ ನಿರ್ದೇಶನ ಕೊಡಬೇಕು. ಮತ್ತು ಆ ಪ್ರಭಾರವನ್ನು ಉಳಿಸಿಕೊಳ್ಳಲು ಕಾರಣವಾದರೂ ಏನು, ಅಲ್ಲಿ ಬ ಬಲವಾದ ಒಂದು ಕಾರಣ ಇರಬೇಕು. ಪ್ರಭಾರ ಹಿರಿಯ ಅಧಿಕಾರಿಗಳು ಅವರು ಒಂದು ರಜೆ ಮೇಲೆ ಇದ್ದಾಗೆ ಸೀನಿಯರ್ ಸೀನಿಯರ್ ಆಫೀಸರ್ ಯಾರು ಇರ್ತಾರೆ ಅವರಿಗೆ ಒಂದು ಪ್ರಭಾರ ಇನ್ಚಾರ್ಜ್ ಕೊಡಬೇಕು. ಆ ವ್ಯವಸ್ಥೆ ಮಾಡಿಲ್ಲ. ಅವ್ರು ಯಾಕೆ ಇಟ್ಕೊಂಡಾರೆ ಅಂದ್ರೆ ಅವರು ತಮ್ಮ ಒಂದು ಸ್ಪಷ್ಟವಾದ ನಿರ್ದೇಶನ ಕೂಡ ನೀಡಬೇಕು. ಈಗ ಮೊನ್ನೆ ಡಿ ಗ್ರೂಪ್ ವೃಂದದ ಒಂದು ನೌಕರರ, ನಾವು ಸಾಕ್ಷಿ ಇಲ್ಲದೇ ಯಾವುದೂ ಮಾತಾಡೋಂಗಿಲ್ಲ, ಡಿ ಗ್ರೂಪ್ ನೌಕರ ಸಲುವ ಸಲುವಾಗಿ ಕಚೇರಿಯ ಒಂದು ಸಭೆಯ ಮೀಟಿಂಗ್ ಇದೆ ಅಂತ ಕರೆದು ಶಿವ ಇಂಟರ್ನ್ಯಾಷನಲ್ನಲ್ಲಿ ಸಭೆ ಕರೀತಾರೆ. ಕಚೇರಿಯ ಒಂದು ಆಫೀಸ್ ಗೌರ್ಮೆಂಟ್ ಯಾವ್ದಾದ್ರು ಕೆಲಸ ಇದ್ದಿರ್ಬೇಕಂತ ಎಲ್ಲ ಡಿ ಗ್ರೂಪ್ ವೃಂದದವರು ಅಲ್ಲಿ ಮೀಟಿಂಗ್ ಹೋಗಿದ್ದಾರೆ ಶಿವ ಇಂಟರ್ನ್ಯಾಷನಲ್. ಅವ್ರ ಫೋಟೋ ನಮ್ಮ ವಾಟ್ಸಪ್ನಲ್ಲಿ ಕೂಡ ಇದೆ ಫೋಟೋ, ಅವ್ರ ಜೊತೆ ಫೋಟೋ ಇಸ್ಕೊಂಡು ಅಲ್ಲಿ ಹೋದಾಗ ನಾನು ಸರ್ಕಾರ ನೌಕರ ಸಂಘದ ಒಂದು ಚುನಾವಣೆಗೆ ಸ್ಪರ್ಧಾ ಸ್ಪರ್ಧಾ ಸ್ಪರ್ಧೆ ಮಾಡ್ತಾ ಇದ್ದೀನಿ, ತಾವೆಲ್ಲರೂ ನಮ್ಮ ಜೊತೆ ನಾಮಿನೇಷನ್ ಹಾಕ್ಲಿಕ್ಕೆ ನಾಮಪತ್ರ ಸಲ್ಲಿಕೆ ಮಾಡಿ ಬರ್ಬೇಕಂದಾಗ ಎಲ್ಲರೂ ದಿಗ್ಭ್ರಾಂತರಾಗ್ತಾರೆ. ಮತ್ತು ಮುಂದುವರೆದು ಅವರು ಎಲ್ಲ ಸಿಬ್ಬಂದಿಯವರಿಗೆ, ಡಿ ಗ್ರೂಪ್ ಸಿಬ್ಬಂದಿಯವರಿಗೆ ಏನು ಹೇಳ್ತಾರೆ ಅಂದರೆ, ಒಂದು ವೇಳೆ ನೀವು ಮತ ಚಲಾವಣೆ ಮಾಡಲಿಲ್ಲ, ನನಗೆ ಹಾಕಲಿಲ್ಲ ಅಂದರೆ ಈ ಸರ್ಕಾರ ನೌಕರ ಸಂಘದ ಒಂದು ಚುನಾವಣೆಯಲ್ಲಿ ನಾವು ನಿಮಗೆ ಸಂಬಳ ತಡೆ ಹಿಡಿತೀನಿ, ಸ್ಯಾಲ್ರಿ ಮಾಡೋದಿಲ್ಲ, ಮತ್ತು ನಿಮಗೆ ಮತ ಯಾರು ಓಟ್ ಬೀಳ್ತಾವಂತ ಭೀ ನಮ್ಗೆ ಗೊತ್ತದ, ಒಂದು ವೇಳೆ ನೀವು ನಮಗೂ ಮತ ಚಲಾವಣೆ ಮಾಡಿಲ್ಲ ಅಂದರೆ ನಿಮಗೆ ಟ್ರಾನ್ಸ್ಫರ್ ಮಾಡುವಂಥ ವ್ಯವಸ್ಥೆ, ಹೆದರಿಕೆ ಬೆದರಿಕೆ ಒಂದು ಕರೆ ಕೂಡ ಡಿ ಗ್ರೂಪ್ ವೃಂದದವರಿಗೆ ಹಾಕ್ತಾ ಇದ್ದಾರೆ ಸರ್. ಅದ್ರ ಸಂಬಂಧಪಟ್ಟ ಸಾಕ್ಷ್ಯಾಧಾರ ಫೋಟೋ, ಭಾವಚಿತ್ರ ಕೂಡ ನಮ್ಮ ಮೊಬೈಲ್ನಲ್ಲಿ ಇದೆ, ತಾವು ವೀಕ್ಷಣೆ ಮಾಡ್ಬೋದು. ತಮ್ಮ ಒಬ್ಬರು ಹೇಳಿದ್ದಾರಂತೆ
ಯಾರಂತ ಯಾರಂತ
ಮೇಡಮ್ ಅಂದ್ರೆ ಹೆಸರು?
ಶ್ರೀಮತಿ ಸಿಂಧು ತೆಗ್ಗಿನವ್ರೆ.
ಇಲ್ಲ, ಇದು ಇದು ಯಾವುದು? ಇದು ನೌಕರ ಸಂಘ ಚುನಾವಣೆ ಇಲ್ಲ ಯಾವುದು?
ಹಾಂ, ಸರ್ಕಾರಿ ನೌಕರ ಸಂಘ ಚುನಾವಣೆಯಲ್ಲಿ ಅವರಿಗೆ ಸರ್ಕಾರಿ ಕಚೇರಿ ಸಭೆ ಮೀಟಿಂಗ್ ಅದಂತ ಶಿವ ಇಂಟರ್ನ್ಯಾಷನಲ್ ಪ್ರೈವೇಟ್ ಸೆಕ್ಟರ್ನಲ್ಲಿ ಕರೀತಾರೆ.
ಹಾಂ. ಹಾಂ.
ಸರ್, ಕರ್ತವ್ಯ ನಿರತ ಸಮಯದಲ್ಲಿ ಎಲ್ಲ ಡಿ ಗ್ರೂಪ್ದವರಿಗೆ ಕರೆಯುವಂಥ ಅಧಿಕಾರ ಅವರಿಗೆ ಯಾರು ಕೊಟ್ಟರು?
ಹ್ಞೂ.
ಕರ್ತವ್ಯ ಸಮಯದಲ್ಲಿ ಅವರಿಗೆ ಪ್ರೈವೇಟ್ ಸೆಕ್ಟರ್ನಲ್ಲಿ ಮೇಲಾಧಿಕಾರಿಗಳ ಏನಾದರೂ ನಿರ್ದೇಶನ ಇದೆ ಅವರಿಗೆ? ಅಲ್ಲಿ ಪ್ರೈವೇಟ್ ಒಂದು ಶಿವ ಇಂಟರ್ನ್ಯಾಷನಲ್ ಬಿಲ್ಡಿಂಗ್ನಲ್ಲಿ ಎಲ್ಲ ಕೆಲಸ ಬಿಟ್ಟು ಅಲ್ಲಿ ಬರೆಯೋ ಬರುವಂಥ ಬರುವಂಥದ್ದು ಏನಿತ್ತು, ಏನು ಸಿ ಎಸ್ ಅವರ ನಿರ್ದೇಶನ ಇದೆಯಾ ಅಥವಾ ಜಿಲ್ಲಾಧಿಕಾರಿಯವರ ನಿರ್ದೇಶನ ಇದೆಯಾ, ಅವರು ಸ್ಪಷ್ಟಪಡಿಸಬೇಕದು. ಅದರ ಭಾವಚಿತ್ರ ಕೂಡ ನಮ್ಮ ಹತ್ರ ಇದೆ ಸರ್. ಆ ರೀತಿ ನಿಮ್ಗೆ ಹೆದರಿಕೆ ಬೆದರಿಕೆ ನಮ್ಗೆ ಹಾಕಲಿಲ್ಲ ಅಂದರೆ ಹಾಗೆ ಒಂದು ವೇಳೆ ರಾಜಕೀಯಕ್ಕೆ ಬರಬೇಕಂದ್ರೆ ಇದು ರಿಸೈನ್ ಮಾಡಬೇಕು. ಉಪನಿರ್ದೇಶಕರ ಒಂದು D D deputy director ಅಂತ ಪೋಸ್ಟ್ ಇದೆ, ರಿಸೈನ್ ಮಾಡಿ ಚುನಾವಣೆ ನಿಂತ್ಕೊಳ್ಳಲ್ಲ. ಈಗ ಎಲ್ಲರೂ ಟೈಮ್ ವೇಸ್ಟ್ ಮಾಡಿ ಡ್ಯೂಟಿ ಅವರ್ದಾಗ ಅವ್ರಿಗೆ ಕರೆಯುವಂಥ ಮೇಲಾಧಿಕಾರಿಗಳ ಡೈರೆಕ್ಷನ್ ಇಲ್ಲ ಕರಿಬೇಕಂತ. ಅಂತ ಸರ್ಕಾರಿ ಕಚೇರಿದ ಏನಾದರೂ ಮೀಟಿಂಗ್ ಇದ್ದರೆ ಕರೀಲಿ, ಅದು ಸಂಬಂಧಪಟ್ಟ ಸರ್ಕಾರಿ ಕಚೇರಿಯ ಒಂದು ಬಿಲ್ಡಿಂಗ್ನಲ್ಲೇ ಕರಿಬೇಕದು ಆಸ್ ಪರ್ ರೂಲ್ಸ್ ಪ್ರಕಾರ. ಆ ವ್ಯವಸ್ಥೆ ಕೂಡ ಆಗ್ತಾಯಿಲ್ಲ. ಹಾಗಾಗಿ ಇವರು ಕಚೇರಿಯಲ್ಲಿ ಸಾರ್ವಜನಿಕರಿಗಂತೂ ಅವ ಅವೈಲೇಬಲ್ ಸಿಗಂಗೇ ಇಲ್ಲ. ಅವರು ಅವರು ತಾವು ಸಿ ಸಿ ಕ್ಯಾಮ್ರಾ ಕೂಡ ಕಚೇರಿಯ ಸಿ ಸಿ ಕ್ಯಾಮ್ರಾ ವಿಡಿಯೋ ತುಣುಕು ಕೂಡ ಮುಂಬರುವ ದಿನಗಳಲ್ಲಿ ಕೇಳ್ತೀವಿ. ಅದು ಏನಿದೆ ಅವರು ಅಪ್ಡೇಟ್ ಎಷ್ಟು ಅವರ್ಸ್ ಡ್ಯೂಟಿ ಮಾಡ್ತಾರೆ ಕಚೇರಿಯಲ್ಲಿ, ಯಾವಾಗ ಸಾರ್ವಜನಿಕ ಸಂದರ್ಶನ ಸಮಯ ಯಾವಾಗ ಕೊಡ್ತಾರೆ, ಅವರೆಲ್ಲ ಬಹಿರಂಗಪಡಿಸಬೇಕು. ಹಾಗಾಗಿ ಒಂದು ವೇಳೆ ಅವರು ಸಾರ್ವಜನಿಕ ಸಿಗಂಗಿಲ್ಲ, ಸಾರ್ವಜನಿಕ ಸಮಯ ಸಾವಿರಾರು ಮತ ದಲಿತ ಪರ ಸಂಘಟನೆಗಳು ದೂರ ಮಾಡಿದ್ದಾರೆ, ಅದು ಕೂಡ ಕಂಪ್ಲೇಂಟ್ ಕಾಪಿ ಇದೆ, ಎಷ್ಟೋ ಭ್ರಷ್ಟಾಚಾರ ಮಾಡಿದ್ದಾರೆ, ಅದು ಸೆಕೆಂಡ್ರಿ ಇರಲಿ ಸರ್. ನಮ್ಮ ವಿಷಯ ಏನು, ಇನ್ಚಾರ್ಜ್ ಯಾಕೆ ಇಟ್ಕೊಂಡಿದ್ದಾರೆ? ಆಮೇಲೆ ಡಿ ಗ್ರೂಪ್ ಎಲ್ಲ ನೌಕರರು ಕರೆಗೆ ಪ್ರೈವೇಟ್ ಬಿಲ್ಡಿಂಗ್ನಲ್ಲಿ ಕರೆಯೋ ಮೀಟಿಂಗು ಮೇಲಾಧಿಕಾರಿಗಳ ನಿರ್ದೇಶನ ಇಲ್ಲ. ಒಂದು ರಾಜಕೀಯ ಯಾವುದೋ ಒಂದು ಪ್ರಭಾವವನ್ನು ಇಟ್ಕೊಂಡು ಈ ರೀತಿ ಅವರು ಮನ ಬಂದಂಗೆ ವರ್ತನೆ ಮಾಡ್ತಿದ್ದಾರೆ. ಇದರಾಗ ಈ ಒಂದು ಪ್ರಕರಣದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಸಿ ಎಸ್ಗಳು ಮಧ್ಯಪ್ರವೇಶ ಮಾಡಿ ತನಿಖೆ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಂಡು ಕೂಡಲೇ ವಜಾ ಮಾಡಬೇಕೆಂದು ನಮ್ಮ ಆಹಿಂದ ಚಿಂತಕರ ವೇದಿಕೆ ವತಿಯಿಂದ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು, ನಮ್ಮ ಜಗ ತುಕಾರಾಮ್ ಗೌರಿ ಅವರಿದ್ದಾರೆ, ಸಂಕಲ್ಪ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕೂಲಿ ಕಾರ್ಮಿಕರ ಸಂಘ ಸಂಸ್ಥಾಪಕ ಅಧ್ಯಕ್ಷರಿದ್ದಾರೆ. ಆಮೇಲೆ ನಮ್ಮ ಅಶೋಕ್ ಬಾವಿದೊಡ್ಡಿ ಯುವ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕೂಲಿ ಕಾರ್ಮಿಕರ ಸಂಘ. ಆಮೇಲೆ ನಮ್ಮ ಜಗನ್ನಾಥ್ ಹೊನ್ನವರಿದ್ದಾರೆ, ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಬೀದರ್ ಜಿಲ್ಲಾಧ್ಯಕ್ಷರಾಗಿದ್ದಾರೆ ಅವರು. ನಮ್ಮ ಅದೇ ರೀತಿಯಾಗಿ ನಮ್ಮ ಭೀಮರಾವ್ ಖಂದರೆ ಇವರು ತಾಲೂಕಾಧ್ಯಕ್ಷರು ಆಹಿಂದ ಚಿಂತಕರ ವೇದಿಕೆ ಬೀದರ್ ದಕ್ಷಿಣ, ಹಾಗೂ ಭಾರತಿಬಾಯಿ ಬಿರಾದರ್ ಇವರು ಕೂಡ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಯುವ ಕರ್ನಾಟಕ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಮಹಾಸಂಘದಿಂದ ಈ ಒಂದು ಪ್ರೆಸ್ ಮೀಟಿಗೆ ಬಂದಿದ್ದಾರೆ. ಹಾಗಾಗಿ ಒಂದು ವೇಳೆ ಸೂಕ್ತ ಕ್ರಮ ಜರುಗಿಸಿದ್ದ ಒಂದು ಸಂದರ್ಭದಲ್ಲಿ ವಿವಿಧ ದಲಿತ ಪರ, ಕನ್ನಡ ಪರ ಹಾಗೂ ಆಹಿಂದ ಚಿಂತಕರ ವೇದಿಕೆ ವತಿಯಿಂದ ಉಗ್ರವಾದ ಒಂದು ಹೋರಾಟವನ್ನು ರೂಪುರೇಷೆ ಮಾಡಲಾಗದ ಒಂದು ಎಚ್ಚರಿಕೆ ಸಂದೇಶವನ್ನು ಈ ಒಂದು ಮಾಧ್ಯಮ ಮಿತ್ರರ ಮುಖಾಂತರ ನಾನು ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.